ಿ ರಕ್ಷಾ ಕೌಂಕರೇಗಿ ಕನ್ಯಾಕುಮಾರಿ ರಕ್ತ ನಾವು ಆಡುವ ನುಡಿ ನಾವು ಸೇವಿಸುವ ಗಾಳಿ ನಾವು ಕುಡಿಯುವ ನೀರು ಬೆಳಕು रक्षा कौन करेगा देश की रक्षा कौन करेगा टिंगल टिंकल लिटर स्टार टिंगल टिंगल लिटर स्टार टिंगल टिंकल लिटर स्टार ಹಮ್ ಸಬ್ ಹಮ್ ಸಬ್ ನಾವೆಲ್ಲರೂ ನಾವು ಆಡುವ ನಮ್ಮಲ್ಲಿ ಅರಿವಿರಾಗ್ತ ಬೋಲೋ ಭಾರತ್ ಮಾತಾಕಿ ಬೋಲೋ ಭಾರತ್ ಮಾತಾಕಿ ಧನ್ಯವಾದಗಳು ತಮ್ಮೆಲ್ಲರಿಗೆ